ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಜವನಗೊಂಡನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಎಂ ಜೆ ಕೃಷ್ಣ ಅವರನ್ನು ಅಮಾನತು ಮಾಡಿ ಆದೇಶ ಹೊರಡಿಸಲಾಗಿದೆ ಹೊರಗುತ್ತಿಗೆ ಆಧಾರದ ಮೇಲೆ ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡುತ್ತಿದ್ದ ಲತಾ ಎಂಬುವವರು ಪರ್ಫಾರ್ಮೆನ್ಸ್ ಅಪಿಯರೆನ್ಸ್ ಫಾರ್ಮ್ಗೆ ಭರ್ತಿ ಮಾಡಿ ಸಹಿ ಮಾಡಲು ವೈದ್ಯ ಕೃಷ್ಣ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದು ಆಡಿಯೋ ವೈರಲ್ ಆಗಿತ್ತು ಈ ಬಗ್ಗೆ ನಿಮ್ಮ ಒನ್ ಕನ್ನಡ ನ್ಯೂಸ್ ಜೂನ್ ಇಪ್ಪತ್ತೊಂಬತ್ತರಂದು ಸಚಿವ ಡಿ ಸುಧಾಕರ್ ಹಿಲ್ ನೋಡ್ರಿ ನಿಮ್ಮ ಕ್ಷೇತ್ರದ ಕರ್ಮಕಾಂಡ ಬಟಾಬೈಲ ಎಂಬ ಶೀರ್ಷಿಕೆಯಡಿ ವರದಿ ಪ್ರಸಾರ ಮಾಡಿದ್ದು ಇದರಿಂದ ಎಚ್ಚೆತ್ತುಕೊಂಡು ಇದೀಗ ವೈದ್ಯ ಎಂ ಜೆ ಕೃಷ್ಣ ಅವರನ್ನು ಅಮಾನತು ಮಾಡಿ ಆದೇಶ ಹೊರಡಿಸಲಾಗಿದೆ ಇದು ನಿಮ್ಮ ಒನ್ ನ್ಯೂಸ್ ಬಿಗ್ ಇಂಪ್ಯಾಕ್ಟ್ ಊಟ ಮಾಡಿದ್ರೆ ಇಲ್ಲ ಸರ್ ಮಾಡ್ಬೇಕು ಊಟ ಅದು ಕಾಂಟ್ರಾಕ್ಟ್ ಅಮೌಂಟ್ ಐದು ಸಾವಿರ ಕೊಟ್ಟು ರಿನ್ಯೂವಲ್ ಮಾಡಿಸ್ಕಲ್ರಿ ಅರ್ಥ ಆಯ್ತಾ ದುಡ್ಡು ಅರ್ಜೆಂಟ್ ಆಗ್ಲಿಲ್ಲ ಅಂದ್ರು ನನ್ ಇದನ್ನು ಕೊಟ್ಟು ಪರವಾಗಿಲ್ಲ ಬಟ್ ನನ್ಗೆ ಕಾಸು ಕೊಟ್ಟ ಮೇಲೆ ನಾನು ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡೋದು ಅರ್ಥ ಆಯ್ತಾ ಕಾಸು ಕೊಡದೆ ಅಡ್ಜಸ್ಟ್ ಏನು ಇಲ್ಲ ನೀವು ಏನೋ ರಾಜಕೀಯ ಮಾಡಕ್ ಹೋಗ್ಬೇಡ್ರಿ ನನ್ನ ಹತ್ರ ಏನೋ ನಡೆಯೋದೂ ಇಲ್ಲ ಆಯ್ತಾ ನೀವು ದುಡ್ಡು ಕೊಡ್ದಂಗೆನೆ ಕಾಂಟ್ರಾಕ್ಟ್ ರಿನೂವಲ್ ಮಾಡಿಸ್ಕೊಳೋಣ ಮತ್ತೆ ರಿನೂವಲ್ ಆದ್ಮೇಲೆ ಕಾಂಟ್ರಾಕ್ಟ್ ಮತ್ತೆ ಹೆಂಗೆ ತರಲೈ ಮಾಡ್ತಿದ್ನೋ ಅವ್ರಿಗೆ ಮೆಂಟಲ್ ಟಾರ್ಚರ್ ಕೊಡ್ತಿದ್ನೋ ಅದೇ ತರ ಕೊಟ್ಕೊಂಡು ಹೋಗೋಣ ಯಪ್ಪ ಯಾವ ಸೈನ್ ಮಾಡಿ ಕೊಡ್ಕೊಡ್ತಾನೆ ಒಂದ್ ಇನ್ನೊಂದ್ ವರ್ಷಕ್ಕೆ ರಿನೂವಲ್ ಆಗುತ್ತೆ ಆಮೇಲೆ ನೀನ್ ಬೇಕಾದ್ರೆ ಮಾಡ್ಕೋಬಹುದು ಅಂತ ಅನ್ಕೊಂಡಿರ್ಬೋದು ನೀವು ಯಪ್ಪ ಯಾವ ಅಂದ್ರು ನಾನು ಸೈನ್ ಮಾಡಲ್ಲ ಇಲ್ಲ ಅರ್ಥ ಆಯ್ತಾ ಲೇಟ್ ಮಾಡಿದ್ರೆ ಹತ್ತು ಸಾವಿರ ಕೇಳ್ತೀನಿ ನಿಮ್ಗೆ ಮೂರಿಂದ ನಾಲ್ಕು ದಿವಸ ಟೈಮ್ ಕೊಡ್ತೀನಿ ಲೇಟ್ ಆದಷ್ಟು ನಿಮ್ಗೆ ತಲೆ ನೋವು ಸಂಜೆ ಅವ್ರು ಕೇಳ್ತಾರೆ ಯಾಕೆ ಕಾಂಟ್ರಾಕ್ಟ್ ತಗೊಂಡ್ ಬರ್ತಿಲ್ಲ ಅಂತ ಅರ್ಥ ಆಯ್ತಾ ನೀವು ಲೇಟ್ ಮಾಡಿದ್ರೆ ಹತ್ ಸಾವಿರ ಆಗುತ್ತೆ ಇನ್ನು ಲೇಟ್ ಮಾಡಿದ್ರೆ ಹದಿನೈದು ಸಾವಿರ ಆಗುತ್ತೆ ಅಲ್ಲಿಗೆ ಮುಗಿಯುತ್ತೆ ಅರ್ಥ ಆಯ್ತಾ ಆಮೇಲೆ ನಾನೇನು ಕೇಳೋದಿಲ್ಲ ನೀವೇನು ತರಲೆ ಮಾಡಕ್ ಹೋಗ್ಬೇಡ್ರಿ ನನಗೆಲ್ಲ ಗೊತ್ತಾಗುತ್ತೆ ನಾನು ತುಂಬಾನೇ ಇಂಥ ಗೌರ್ಮೆಂಟ್ ಅಲ್ಲಿ ನಿಮ್ಮದವ್ರನ್ನ ತುಂಬಾ ಜನ ನೋಡಿದೀನಿ ಅರ್ಥ ಆಯ್ತಾ ಏನೂ ರಾಜಕೀಯ ಮಾಡ್ಬೇಡ್ರಿ ಏನು ತರಲೆ ಮಾಡಕ್ ಹೋಗ್ಬೇಡ್ರಿ ನಂಗೆಲ್ಲ ಗೊತ್ತಾಗತ್ತೆ ನೀವ್ ಏನೇನು ನಾಟಕ ಮಾಡ್ತೀರಾ ಯಾವ್ಯಾವಾಗ ಇಲ್ಲೆಲ್ಲಿ ನಾಟಕ ಮಾಡ್ತೀರಾ ಯಾರು ಫೋನ್ ಮಾಡ್ತೀರಾ ಯಾರು ನಿಮ್ ಜೊತೆ ಸಾಥ್ ಕೊಟ್ಟವ್ರೆ ನೀವ್ ಯಾರಿಗೆಲ್ಲ ಫೋನ್ ಮಾಡ್ತೀರಾ ಅಂತೆಲ್ಲ ನಂಗೆ ಚೆನ್ನಾಗ್ ಗೊತ್ತು ನೀವ್ ಏನ್ ತಿಪ್ಪರ್ಲಾಗ್ ಹಾಕುದ್ರೂ ನಮ್ ಕಾಂಟ್ರಾಕ್ಟ್ ನೀವು ಅಂತೂ ಫ್ರೀ ಆಗಂತೂ ಮಾಡ್ಕೊಡಲ್ಲ ಅರ್ಥ ಆಯ್ತಾ ಮೂರರಿಂದ ನಾಲ್ಕ್ ದಿವಸ ಮೂರರಿಂದ ನಾಲ್ಕು ದಿವಸ ಒಳಗಡೆ ಆದ್ರೆ ಐದ್ ಸಾವಿರ ಅದ್ರ ಮೇಲಾದ್ರೆ ಹತ್ ಸಾವಿರ ಅದ್ರ ಮೇಲಾದ್ರೆ ಹದ್ನೈದು ಸಾವಿರ ನಾನೊಂದು ಟೈಮ್ ಲಿಮಿಟ್ ಇಟ್ಕೊಂತೀನಿ ಈ ತಿಂಗಳು ಕೊನೆವರೆಗೂ ಆಮೇಲೆ ಇಲ್ಲ ಹನ್ನೆರಡನೇ ತಾರೀಕಾ ಇಲ್ಲ ಟೆನ್ ಡೇಸ್ ಟೈಮ್ ಇಟ್ಕೊಂತೀನಿ ಅಷ್ಟೇ ಆಮೇಲೆ ಏನು ಇಲ್ಲ ನಾನು ಇಂಜೆಕ್ಷನ್ ಅಲ್ಲಿ ಪರ್ಮನೆಟ್ ಆಗಿ ಕುತ್ಕೊಂತೀನಿ ಆಯ್ತು ನಾನು ಅಲ್ಲಿ ಎಷ್ಟು ವರ್ಷ ಎಷ್ಟು ವರ್ಷ ಅಷ್ಟು ವರ್ಷದವರೆಗೂ ಇಂಜೆಕ್ಷನ್ ರೂಮ್ ಎಲ್ಲಾರು ಆಯ್ತು ಆಯ್ತು ಅನ್ನೋದಲ್ಲ ಏನು ಮಾಡಕ್ಕಾಗಲ್ಲ ನಿಮ್ ಕೈಲಿ ಕೊನೆವರೆಗೂ ಈಗಾಗಲೇ ಶುರುವಾಗಿದೆ ನಿಮ್ಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಈಗಾಗ್ಲೇ ಶುರುವಾಗಿದೆ ಸಂಬಳ ಬೇರೆ ಆಗಿಲ್ಲ ಇಲ್ಲಿ ಮೇಲಿನ ಏನು ಬೇರೆ ಇಲ್ಲ ಇನ್ ಮುಂದೆ ಶುರುವಾಗುತ್ತೆ ಅರ್ಥ ಆಯ್ತಾ ನೀವ್ ಮಾಡಿದ್ ಮೊದ್ಲೇ ತಪ್ಪೇನ್ ಗೊತ್ತಾ ನನ್ ನಿಧ್ರ ಹಾಕೊಂಡಿದ್ದು ನನ್ನ ನಿದ್ರ ಹಾಕೊಂಡು ನನ್ ಮನ್ಸಿ ನೆಮ್ಮದಿ ಹಾಳು ಮಾಡಿದ್ದೆ ನೀವ್ ಮೊದಲು ಮಾಡಿದ್ ತಪ್ಪು ಅದಕ್ಕಿದು ಪನಿಶ್ಮೆಂಟ್ ನಿಮ್ಗೆ ಅರ್ಥ ಆಯ್ತಾ ಹಾ ಕೊಡ್ಲಿಲ್ಲ ಅಂದ್ರೆ ನಾವ್ ರಿನ್ಯೂವಲ್ ಮಾಡಲ್ಲ ಮೇಡಮ್ ನೀವ್ ಏನೇ ಲಗ ಹಾಕಿದ್ರು ಯಾರಕ್ ಫೋನ್ ಮಾಡ್ಕೊಂಡ್ರು ಯಾರತ್ರ ಹೇಳಿಕೊಟ್ರು ಯಾರಿಂದ ಫೋನ್ ಮಾಡ್ಸಿದ್ರು ಏನೇ ನಾಟಕ ಮಾಡಿದ್ರು ನಾನಂತೂ ನಿಮ್ಗೆ ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡ್ಕೊಡೋದಿಲ್ಲ ಯಾವ ಕಾರಣಕ್ಕೂ ಮಾಡ್ಕೊಡೋದಿಲ್ಲ ಅರ್ಥ ಆಯ್ತಾ ಕಾಸು ಕೊಡ್ಲಿಲ್ಲ ಅಂದ್ರೆ ಫಿಟ್ ಇಲ್ಲ ಗೌರ್ಮೆಂಟ್ ಸರ್ವಿಸ್ ಗೆ ಕಾಂಟ್ರಾಕ್ಟ್ ಬೇಸಿಸ್ ಆಗಲಿ ರೆಗ್ಯುಲರ್ ಬೇಸಿಸ್ ಆಗಲಿ ಫಿಟ್ ಇಲ್ಲ ಅಂತ ಬರ್ತೇನೆ ಇನ್ ಮೂರ್ ತಿಂಗಳೊಳಗೆ ಇಕ್ಕಿನ ಟರ್ಮಿನೇಟ್ ಮಾಡಿ ಐತೆ ಮೂರ್ ತರ ಆರ್ ತಿಂಗಳಿಗೆ ಟರ್ಮಿನೇಟ್ ಮಾಡ್ಬೇಕಾ ವರ್ಷಕ್ಕೆ ಟರ್ಮಿನೇಟ್ ಮಾಡ್ಬೇಕು ಮೂರ್ ತಿಂಗಳಿಗೆ ಟರ್ಮೇಟ್ ಟರ್ಮಿನೇಟ್ ಮಾಡ್ಬೇಕಂತ ಮೂರ್ ಇದೆ ಓದಿದ್ದೀರಾ ಇನ್ ಮೂರ್ ತಿಂಗಳಿಗೆ ಈ ಟರ್ಮಿನೇಟ್ ಮಾಡಿ ಅನ್ನೋ ಕಾಲಮೇ ಬರಿತೀನಿ ಆಯ್ತಾ ಮೂರ್ ತಿಂಗಳ್ ಮನೆಗೆ ಹೋಗಿವ್ರಂತೆ ಹ್ಮ್ ಯಾರ ಹತ್ರ ಹೇಳ್ಕೋಬೇಡ್ರಿಮೋಹನ್ ಫೋನ್ ಮಾಡಿ ಹೇಳೋದಾಗ್ಲಿ ಮಂಜುನಾಥ್ ಅವ್ರ ಫೋನ್ ಮಾಡೋದಾಗ್ಲಿ ನ್ಯೂಸ್ ರಿಪೋರ್ಟರ್ಸ್ ಗೆ ಫೋನ್ ಮಾಡಿ ಹೇಳೋದಾಗ್ಲಿ ಅಲ್ಲಿ ಇದನ್ನಲ್ಲ ಆರೋಗ್ಯ ರಕ್ಷಾ ಸಮಿತಿ ಅವ್ರ ವಜೀರ್ಗೆ ಫೋನ್ ಮಾಡೋದಾಗ್ಲಿ ಬೇರೆ ಯಾರ್ ಮಾಡೋದು ಮಾಡ್ಬೇಡ ನನ್ಗೆಲ್ಲ ಗೊತ್ತಾಗತ್ತೆ ನೀವ್ ಯಾರ್ ಫೋನ್ ಮಾಡಿದ್ರೆ ನನ್ಗೆ ಫೋನ್ ಮಾಡ್ತಾರೆ ಮತ್ತೆ ನೀವು ಇನ್ನೊಂದ್ ಸೆಂಟಾಗಿ ಯಾರ್ಗೋ ಫೋನ್ ಮಾಡ್ತೀರಾ ಅಣ್ಣ ನನ್ ಹಿಂಗೆ ಈ ತರ ಪ್ರಾಬ್ಲಮ್ ಆಗಿದೆ ನನ್ ಕೆಲಸ ಮಾಡಿಸ್ಕೊಡ್ರಿ ಅಂತ ನೀವ್ ಯಾರು ಫೋನ್ ಮಾಡಿ ಹೇಳ್ತಿರಲ್ಲ ಅವ್ರು ಹಿಂದೆ ನನ್ಗೆ ಫೋನ್ ಮಾಡ್ತಾರೆ ನನ್ಗೆ ಗೊತ್ತಾಗ್ಬಿಡುತ್ತೆ ಅರ್ಥ ಆಯ್ತಾ ನೀವೇನ್ ಟಿಪ್ಪರ್ಲಾಗ್ ಹಾಕಿದ್ರು ನನ್ ಕಡೆಯ ಸೈನ್ ಮಾಡಿಸ್ಕೊಳಕ್ ಆಗಲ್ಲ ಆಯ್ತಾ ಈಗ ಏನೇ ಇಂಜೆಕ್ಷನ್ ರೂಮ್ ಅಲ್ಲಿ ಏನೇ ನಾಟಕ ಮಾಡಿದ್ರು ಏನೇ ಏನೇ ಪ್ರಯತ್ನ ಮಾಡಿದ್ರು ನನ್ ಕಡೆಯಿಂದ ಅಂತೂ ನೀವ್ ಸೈನ್ ಮಾಡಿಸ್ಕೊಳಕ್ ಆಗಲ್ಲ